ಅಮೇರಿಕಾ ಅಧ್ಯಕ್ಷೀಯ ಚುನಾವಣಾ ಪ್ರಚಾರ, ಟ್ರಂಪ್ ಜೀವಕ್ಕೆ ಬಂತು ಸಂಚಕಾರ. ಡೊನಾಲ್ಡ್ ಟ್ರಂಪ್ ಕೊಲೆಗೆ ಯತ್ನ ಮಾಡಿದ ಆ ಯುವಕ ಯಾರು? ಗುಂಡು ಹಾರಿದೆ ಟ್ರಂಪ್ ಕಡೆಗೆ! ಅಮೆರಿಕಾ ಜನರ ಒಲವು ಯಾರ ಕಡೆಗೆ? First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮೆರಿಕ ಅಧ್ಯಕ್ಷ ಸ್ಥಾನದ ಮೇಲೆ ಮತ್ತೆ ಕಣ್ಣಿಟ್ಟಿರುವಂತಹ ಡೊನಾಲ್ಡ್ ಟ್ರಂಪ್ಗೆ ಗುಂಡು ಬಿದ್ದಿದೆ. ಬಂದೂಕುಧಾರಿ ಯುವಕನೊಬ್ಬ ಹಾರಿಸಿದ ಗುಂಡಿನಿಂದ ಕೂದಲೆಳೆ ಅಂತರದಲ್ಲಿ ಟ್ರಂಪ್ ಬಚಾವಾಗಿದ್ದಾರೆ. ಆದರೆ ಹಾರಿ ಬಂದಂತಹ ಗುಂಡು ಬಲಕಿವಿಯ ಮೇಲ್ಭಾಗವನ್ನ ಸೀಳ್ಕೊಂಡು ಹೋಗಿದ್ರಿಂದ ಜೀವಕ್ಕಂತೂ ಯಾವುದೇ ಅಪಾಯವಾಗಿಲ್ಲ ಅನ್ನೋ ಸುದ್ದಿ ಹೊರಬಿದ್ದಿದೆ. ಅಮೆರಿಕದ ಪೆನ್ಸಿಲ್ವೇನಿಯಾದ ವೇದಿಕೆಯೊಂದರಲ್ಲಿ ಚುನಾವಣಾ ಪ್ರಚಾರ ಭಾಷಣ ಮಾಡ್ತಿದ್ದಾಗ ಈ ಘಟನೆ ನಡೆದಿದೆ. ಗುಂಡು ಕಿವಿಗೆ ಬಿದ್ದ ತಕ್ಷಣ ಟ್ರಂಪ್ ವೇದಿಕೆಯಲ್ಲಿ ಬಗ್ಗಿ ಕುಳಿತುಕೊಳ್ತಾರೆ. ಭದ್ರತಾ ಸಿಬ್ಬಂದಿ ತಕ್ಷಣವೇ ಅವರನ್ನ ಸುತ್ತುವರಿದು ವೇದಿಕೆಯಿಂದ ಕಾರಿನ ಕಡೆಗೆ ಕರ್ಕೊಂಡು ಹೋಗಿದ್ದಾರೆ. ಕಿವಿ ಹಾಗೂ ಮುಖದ ಮೇಲೆ ಸಾಕಷ್ಟು ರಕ್ತ ಸೋರಿದ್ರೂ ಕಾರು ಹತ್ತುವ ಮೊದಲು ಟ್ರಂಪ್ ಜನರತ್ತ ಮುಷ್ಟಿ ಬಿಗಿ ಮಾಡಿ ಧೈರ್ಯ ತೋರಿದ್ದು ವಿಶೇಷವಾಗಿತ್ತು. ಅಂದಹಾಗೆ ಡೆಮೊಕ್ರೆಟಿಕ್ ಪಕ್ಷದ ಅಮೆರಿಕದ ಹಾಲಿ ಅಧ್ಯಕ್ಷ ಜೋ ಬೈಡನ್ ಹಾಗೂ ರಿಪಬ್ಲಿಕ್ ಪಕ್ಷದ ಡೊನಾಲ್ಡ್ ಟ್ರಂಪ್ ನಡುವೆ ಅಧ್ಯಕ್ಷ ಸ್ಥಾನಕ್ಕಾಗಿ ಈಗಾಗಲೇ ಜಿದ್ದಾಜಿದ್ದಿ ಜೋರಾಗಿ ಆರಂಭ ಆಗಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಟ್ರಂಪ್ ಈ ಬಾರಿ ಮತ್ತೆ ಅಧ್ಯಕ್ಷನಾಗಬೇಕು ಅಂತ ಪಣ ತೊಟ್ಟು ಕಣಕ್ಕಿಳಿದಿದ್ದಾರೆ. ಆದರೆ ಈಗಾಗಲೇ 80 ವರ್ಷ ದಾಟಿರುವಂತಹ ಎಡವಟ್ಟುಗಳ ಸರದಾರ ಬೈಡನ್ ಬಗ್ಗೆ ಪಕ್ಷದಲ್ಲಿಯೇ ಹೆಚ್ಚಿಗೆ ಒಲವಿಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬೇಡ ಅಂತ ಪಕ್ಷದೊಳಗೆ ಕೂಗು ಎದ್ದಿದೆ. ಒಂದು ವೇಳೆ ಜೋ ಬೈಡನ್ ಸ್ಪರ್ಧೆಯಿಂದ ಹಿಂದೆ ಸರಿದ್ರೆ ಡೆಮಾಕ್ರೆಟಿಕ್ ಪಕ್ಷದಿಂದ ಅಮೆರಿಕದ ಅಧ್ಯಕ್ಷ ಸ್ಥಾನಕ್ಕೆ ಭಾರತೀಯ ಮೂಲದ ಕಮಲಾ ಹ್ಯಾರಿಸ್ ಆಯ್ಕೆಯಾಗುವುದು ಬಹುತೇಕ ಖಚಿತ ಆಗಿದೆ. ಈಗಾಗಲೇ ಅಮೆರಿಕದ ಉಪಾಧ್ಯಕ್ಷೆಯಾಗಿ ಹೆಸರು ಮಾಡಿರುವಂತಹ ಕಮಲಾ ಹ್ಯಾರಿಸ್ ಕೂಡ ಡೊನಾಲ್ಡ್ ಟ್ರಂಪ್ಗೆ ಬಲವಾದಂತಹ ಪ್ರತಿಸ್ಪರ್ಧಿಯಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಇದೇ ಬರುವ ನವೆಂಬರ್ 5ನೇ ತಾರೀಕಿನಂದು ಚುನಾವಣೆ ನಡೆಯಲಿರುವಂತಹ ಹಿನ್ನೆಲೆ ಈಗಾಗಲೇ ಪ್ರಚಾರದ ಕಾವು ಜೋರಾಗಿಯೇ ನಡೀತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಿದೆ.
ಇದು ರಾಜಕೀಯ ದ್ವೇಷಕ್ಕೆ ನಡೆದಿರುವಂತಹ ಕೊಲೆ ಪ್ರಯತ್ನವಾ ಅನ್ನೋದು ಏನೂ ಕೂಡ ಗೊತ್ತಿಲ್ಲ. ಗುಂಡು ಹಾರಿಸಿದಂತಹ ಆರೋಪಿಯನ್ನ ಭದ್ರತಾ ಸಿಬ್ಬಂದಿ ಸ್ಥಳದಲ್ಲಿಯೇ ಹೊಡೆದುರುಳಿಸಿದ್ದಾರೆ. ಕೇವಲ 20 ವರ್ಷದ ಆ ಯುವಕ ಪೆನ್ಸಿಲ್ವೇನಿಯಾದ ಬೆತೆಲ್ ಪಾರ್ಕ್ನ ಮೂಲದವನು ಅಂತ ತಿಳಿದು ಬಂದಿದೆ. ಥಾಮಸ್ ಮ್ಯಾಥ್ಯೂ ಕ್ರೂಕ್ ಅಂತ ಗುರುತಿಸಲಾಗಿರುವಂತಹ ಶಂಕಿತ ಆರೋಪಿಯ ಅಸಲಿ ಉದ್ದೇಶ ಏನು ಅನ್ನೋದು ಇನ್ನಷ್ಟೇ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಡೊನಾಲ್ಡ್ ಟ್ರಂಪ್ ಕೂಡ ಸಾಕಷ್ಟು ವಿವಾದಾತ್ಮಕ ಹಿನ್ನೆಲೆ ಇರುವಂತಹ ವ್ಯಕ್ತಿ. ಈ ಕೊಲೆ ಯತ್ನದ ಸಂಚಿನಲ್ಲಿ ರಾಜಕೀಯೇತರ ಕಾರಣಗಳು ಕೂಡ ಅಡಗಿರುವಂತಹ ಸಾಧ್ಯತೆ ಇದೆ. ಟ್ರಂಪ್ ಮೇಲೆ ಅನೇಕ ಹಗರಣ ಪ್ರಕರಣಗಳು ದಾಖಲಾಗಿದ್ದು ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಇಂತಹ ಹಿನ್ನೆಲೆ ಇರುವಂತಹ ಟ್ರಂಪ್ ಕೊಲೆ ಪ್ರಯತ್ನ ಇದೀಗ ವಿಶ್ವದಾದ್ಯಂತ ಚರ್ಚೆಯ ವಸ್ತುವಾಗಿದೆ. ಏನೇ ಇರಲಿ, ನಡಿಬಹುದಾಗಿದ್ದಂತಹ ಒಂದು ಭಾರೀ ಅನಾಹುತ ಸ್ವಲ್ಪದರಲ್ಲಿಯೇ ತಪ್ಪಿದೆ. ಬಹುಶಃ ಈ ಘಟನೆ ಚುನಾವಣೆಯಲ್ಲಿ ಟ್ರಂಪ್ಗೆ ವರದಾನವಾದರೂ ಆಶ್ಚರ್ಯ ಏನೂ ಇಲ್ಲ. ಹಾಗಾಗಿ ಇದು ಟ್ರಂಪ್ ತಾನೇ ಮಾಡಿರುವಂತಹ ಗಿಮಿಕ್ ಅನ್ನೋರಿಗೂ ಕೊರತೆ ಇಲ್ಲ. ಆದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೂ ಟ್ರಂಪ್ ಜೀವ ಹೋಗೋದ್ರಲ್ಲಿ ಅನುಮಾನವೇ ಇರಲಿಲ್ಲ. ಆದ್ರಿಂದ ಯಾರಾದ್ರೂ ಗಿಮಿಕ್ಗಾಗಿ ಇಂತಹ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಕೂಡ ಹುಟ್ಟುತ್ತೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.